ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಜಾರ್ಜ್ ಸೋರಸ್ಗೆ ದೊಡ್ಡ ಶಾಕ್ ಕೊಟ್ಟಿದ್ದಾರೆ ಪ್ರಧಾನಿ narendra modi. ಕೊನೆಗೂ ಭಾರತದಿಂದ ಓಡಿ ಹೋಗುವ ಪರಿಸ್ಥಿತಿ ಬಂದಿದೆ. ಭಾರತದ ವಿರುದ್ಧ, ಇಲ್ಲಿನ ಪಾಲಿಸಿಗಳ ವಿರುದ್ಧ, ಸರ್ಕಾರದ ವಿರುದ್ಧ, ನಾಯಕತ್ವದ ವಿರುದ್ಧ ಯಾವಾಗಲೂ ಒಂದಲ್ಲ ಒಂದು ಸಂಚು ಮಾಡಿಕೊಂಡೇ ಸದ್ದು ಮಾಡ್ತಿದ್ದ ಸೋರಸ್. ಅದಾನಿ ಸೇರಿದ ಹಾಗೆ ಭಾರತದ ಬಹಳಷ್ಟು ಜನರನ್ನು ಮುಜುಗರಕ್ಕೆ ಈಡು ಮಾಡಿ ಅವರಿಗೆ ಸಮಸ್ಯೆ ತಂದಿಟ್ಟು ರಿಪೋರ್ಟ್ಗಳು ಬರೋ ಹಾಗೆ ಮಾಡಿ ಮಜಾ ಮಾಡ್ತಿದ್ದ. ಈಗ ಈ ಜಾರ್ಜ್ ಸೋರಸ್ಗೆ ಶಾಕ್ ಎದುರಾಗಿದೆ. ಅನಿವಾರ್ಯವಾಗಿ ಸೋರಸ್ ಸ್ವರ್ಗಿ ಸೋರೆಕಾಯಿ ಆಗಿ ಭಾರತವನ್ನು ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗೋ ಪರಿಸ್ಥಿತಿ ಬಂದಿದೆ. ಅದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, bjp ಸರ್ಕಾರದ ಭಾಗವಾಗಿರೋ ಯಾವ ಮಂತ್ರಿನ ಕೇಳಿದ್ರೂ ಅವರ ಬಾಯಲ್ಲಿ ಬರೋ ಹೆಸರು ಸೋರಸ್. ಏನೇ ಸಮಸ್ಯೆ ಆದರೂ ಮೊದಲು ಈ ಸೋರಸ್ ಹೆಸರು ಬರುತ್ತೆ. ಹಿಂಡನ್ಬರ್ಗ್ ರಿಪೋರ್ಟ್ ಅದಾನಿಗೆ ಮತ್ತೆ ಮತ್ತೆ ಸಮಸ್ಯೆ ತಂದಿಟ್ಟಿರೋ ರಿಪೋರ್ಟ್ ಕೂಡ ಈ George Soros ಫಂಡ್ ಮಾಡಿರೋದು ಅನ್ನೋ ವಿಚಾರ ಚರ್ಚೆ ಆಯಿತು. ಹಿಂಡನ್ಬರ್ಗ್ ಅನ್ನೋ ಇನ್ವೆಸ್ಟ್ಮೆಂಟ್ ಕಂಪನಿಯಲ್ಲಿ ಸೋರಸ್ ಇನ್ವೆಸ್ಟ್ಮೆಂಟ್ ಎಷ್ಟಿದೆ ಅನ್ನೋದು ಕೆಸರಚಾಟ ಶುರುವಾಗೋಕ್ಕೆ ಕಾರಣ ಆಯಿತು ರೀ. ಈಗ ಈ George Soros ಭಾರತದ ವಿರುದ್ಧ ಸದಾಕಾಲ ಸಂಚನ್ನು ರೂಪಿಸೋ ಕಾರಣಕ್ಕೆ ಸದ್ದು ಮಾಡ್ತಾ ಇದ್ದದ್ದು. ಈಗ ಈ ವ್ಯಕ್ತಿ ಭಾರತದಿಂದ ಓಡಿ ಹೋಗ್ತಾ ಇದ್ದಾನೆ. ಅಯ್ಯೋ, ತೊಂಬತ್ನಾಲ್ಕು ವರ್ಷ ಹೇಗೆ ಓಡಿ ಹೋಗ್ತಾನೆ ಅಂತ ಕೇಳಬೇಡಿ, ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗತ್ತೆ. ಗೆಳೆಯರೆ, omedia ನೆಟ್ವರ್ಕ್ ಇದು ಜಾರ್ಜ್ ಸೋರಸ್ಗೆ ಸಂಬಂಧಪಟ್ಟ ನೆಟ್ವರ್ಕ್. ಸುಮಾರು ಹದಿನಾಲ್ಕು ವರ್ಷಗಳಿಂದ ಭಾರತದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಓಪನ್ ಸೊಸೈಟಿ ಫೌಂಡೇಶನ್ ಇನ್ವೆಸ್ಟ್ಮೆಂಟ್ ಇದು ಸೋರಸ್ ಹಣದಿಂದ ಬಲ ತುಂಬಲ್ಪಟ್ಟ ನೆಟ್ವರ್ಕ್. ಇದರ ಫೌಂಡರ್ ಓಮಿಡಿಯಾರ್ ಇಮೆ ಓಮಿಡಿಯಾರ್ ಅಂತ. ಆದರೆ ಇದಕ್ಕೆ ದೊಡ್ಡ ಲಿಂಕ್ ಇರೋದು ಸೋರಸ್ನದ್ದು. ಈ ನೆಟ್ವರ್ಕ್ ಏನಿದೆ ಇದು ಭಾರತದಲ್ಲಿ ವಿವಿಧ ಎನ್ ಜಿ ಒಗಳಿಗೆ ನೂರ ಐವತ್ತು ಮಿಲಿಯನ್ ಡಾಲರ್ ಇನ್ವೆಸ್ಟ್ಮೆಂಟ್ ಮಾಡಿತ್ತು. ಇನ್ನು ಹಲವಾರು ಮೀಡಿಯಾಗಳಿಗೆ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿತ್ತು. ಸೋರಸ್ ಮತ್ತೆ omedia ಲಿಂಕ್ ಇರೋ ಮೀಡಿಯಾಗಳೆಲ್ಲ ಭಾರತದ ವಿರೋಧಿ ಪ್ರಚಾರ ಮಾಡೋದು, modi ವಿರುದ್ಧ, ಸರ್ಕಾರದ ಪಾಲಿಸಿಗಳ ವಿರುದ್ಧ ಸಂಚು ರೂಪಿಸೋದೇ ಈ ಮೀಡಿಯಾಗಳ ಕೆಲಸ. ಯಾಕಂದ್ರೆ ಅದಕ್ಕೆ ಅಂತಾನೆ George Soros ಫಂಡಿಂಗ್ ಮಾಡ್ತಾ ಇದ್ದ. ಕೆಲ ಮೀಡಿಯಾಗಳಿಗೆ ಚೀನಾದಿಂದ ಫಂಡಿಂಗ್ ಕೂಡ ಆಗ್ತಾ ಇತ್ತು. ಆದರೆ ಕೆಲ ಮೀಡಿಯಾಗಳಿಗೆ ಸೋರಸ್ ಅನ್ನೋ ಸೋರೆಕಾಯಿಯಿಂದ ಫಂಡಿಂಗ್ ಆಗ್ತಾನೆ ಇತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ bjp ಸರ್ಕಾರದ ವಿರುದ್ಧ, modi ನಾಯಕತ್ವದ ವಿರುದ್ಧ ಬಹಳ ದೊಡ್ಡ ಸಂಚನ್ನು ರೂಪಿಸಿದ್ದ. ಇಷ್ಟು ಸಾಲದು ಅಂತ ಈ ಜಾರ್ಜ್ ಸೋರೆಕಾಯಿ modi ಸರ್ಕಾರ ಬೀಳಿಸೋಕೆ ಒಂದು ಬಿಲಿಯನ್ ಹಣವನ್ನು ಕೊಡ್ತೀನಿ ಅಂತ ಓಪನ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದ. ಈಗ ನೋಡಿದರೆ omedia ನೆಟ್ವರ್ಕ್ ಭಾರತದಿಂದ ತನ್ನೆಲ್ಲ ಇನ್ವೆಸ್ಟ್ಮೆಂಟನ್ನು ವಾಪಸ್ ತಗೊಂಡು ಓಡಿ ಹೋಗೋಕೆ ರೆಡಿಯಾಗಿದೆ. ಇನ್ನು ಮುಂದೆ ಯಾವುದೇ ಹೊಸ ಇನ್ವೆಸ್ಟ್ಮೆಂಟ್ ಕೂಡ ಮಾಡಲ್ಲ. ಡಿಸೆಂಬರ್ ಕೊನೆಯಷ್ಟರಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಳಗೆ ಓಡಿ ಹೋಗ್ತೀವಿ ಅಂತ ಹೇಳಿದೆ. ಕಾರಣ ಏನಪ್ಪಾ ಅಂದರೆ ಈ ನೆಟ್ವರ್ಕ್ ಮೂಲಕ ಭಾರತದಲ್ಲಿ ರೂಪಿಸಲ್ಪಟ್ಟ ರಣತಂತ್ರಗಳು ಯಶಸ್ಸು ಆಗಲಿಲ್ಲ. ಅವರು ಹಾಕಿದ್ದ ಲೆಕ್ಕಾಚಾರಗಳು ಸೋರೆಕಾಯಿ ಹಾಗೆ ಬತ್ತಿ ಬಾಡಿ ಹೋಗಿ ತಲೆ ಕೆಳಗಾಗಿದೆ. ಹಾಗಾಗಿ ಇವರಿಗೆ ಇಲ್ಲಿ ನೆಲೆಯೂರೋಕೆ ಸಾಧ್ಯ ಆಗ್ತಿಲ್ಲ ಅನ್ನೋದು ರೀಸನ್ ಕೊಡ್ತಾ ಇದ್ದಾರೆ.
omedia ಪರಿಸ್ಥಿತಿ ಈಗ ಹೇಗಾಗಿದೆ ಅಂದರೆ rahul gandhi ಮತ್ತೆ Congress ನ ನಂಬಿ ಕೆಟ್ಟಂತಾಗಿದೆ. ಒಟ್ಟಿನಲ್ಲಿ ಇಕ್ಕಟ್ಟಿಗೆ ಸಿಲುಕಿಕೊಂಡು ಹೊಗೆ ಹಾಕೊಳ್ಳೋ ಪರಿಸ್ಥಿತಿ ಬಂದಿದೆ ಅಂದರೂ ಕೂಡ ತಪ್ಪಾಗಲ್ಲ. ಯಾವುದೇ ಒಂದು ಕಂಪನಿ ಲಾಭ ಬಂದರೆ ಇಂಥ ತೀರ್ಮಾನ ತೆಗೆದುಕೊಳ್ತಾರಾ? ಖಂಡಿತ ಇಲ್ಲ. ಆದರೆ ಭಾರತವನ್ನು ಬಿಟ್ಟು ಓಡಿ ಹೋಗ್ತಿದೆ ಅಂದರೆ ಖಂಡಿತ ಸಮಸ್ಯೆ ಆಗಿದೆ. ಈ ಹಿಂದೆ ಸೆಬಿಯಿಂದ ಕೂಡ ಈ omedia ನೆಟ್ವರ್ಕ್ಗೆ ಶಾಕ್ ಎದುರಾಗಿತ್ತು. ಬಹಳಷ್ಟು ಕಾಂಟ್ರವರ್ಸಿಗಳಿಗೆ ಕಾರಣ ಆಗಿತ್ತು. ಆರ್ಥಿಕ ಸಮಸ್ಯೆ, ಅಕ್ರಮ ಸಮಸ್ಯೆ, ಇದೆಲ್ಲ ಇದೆಲ್ಲದಕ್ಕೆ ಸೆಬಿ ಇವರಿಗೆ ಬಿಸಿಯನ್ನು ಕೂಡ ಕೊಟ್ಟಿತ್ತು. ಇದೆಲ್ಲದರ ಮಧ್ಯೆ ನಾವು ಭಾರತದಲ್ಲಿ ಉಳಿಯೋಕ್ಕೆ ಸಾಧ್ಯ ಇಲ್ಲ ಅಂತ omedia ನೆಟ್ವರ್ಕ್ಗೆ ಗೊತ್ತಾಗಿದೆ. ಇದೇ soros ಲಿಂಕ್ ಇರೋ omedia ನೆಟ್ವರ್ಕ್ ಭಾರತವನ್ನು ಬಿಟ್ಟು ತೊಲಗಲಿದೆ. ಈಗ ಇದು bjp ಬೆಂಬಲಿಗರಿಗೆ ಖುಷಿಯನ್ನು ಕೂಡ ಕೊಟ್ಟಿದೆ. bjp ಆರೋಪ ಮಾಡಿದ್ದೇನೆಂದ್ರೆ omedia ನೆಟ್ವರ್ಕ್ ಭಾರತದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಶುರುವಾಯಿತು, ಆದರೆ ಆಕ್ಟಿವ್ ಆಗಿದ್ದು ಮಾತ್ರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಅದು modi ಪ್ರಧಾನಿ ಆದ್ಮೇಲೆ ಅನ್ನೋ ಆರೋಪ ಇದೆ. ಅದು ಸತ್ಯ ಕೂಡ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಅಂದರೆ ಹತ್ತು ವರ್ಷಗಳ ಕಾಲ ಇವರ ಕೆಲಸ ಕೇವಲ modi ವಿರುದ್ಧ ಪ್ರಚಾರ ಮಾಡಿದ್ದು ಅಷ್ಟೇ. ಮತ್ತೆ ಭಾರತದಲ್ಲಿ ಇದನ್ನು ನೋಡಿಕೊಳ್ತಾ ಇದ್ದವರು ಯಾರು ಗೊತ್ತೇನ್ರಿ? Congress ನ jayaram ramesh ಅವರ ಆಪ್ತ ವಲಯದಲ್ಲಿ ಇದ್ದಂತಹ ವರದ್ ಪಾಂಡೆ ಅನ್ನೋ ವ್ಯಕ್ತಿ. ಈತ ಬಹಳ ಬುದ್ಧಿವಂತ. Congress ನಲ್ಲಿ jayaram ramesh ಮಂತ್ರಿಯಾಗಿದ್ದಾಗ ಅಲ್ಲಿ ಗುರುತಿಸಿಕೊಂಡಿದ್ದ ವ್ಯಕ್ತಿ ಈ ವರದ್ ಪಾಂಡೆಯೇ ಈ ಭಾರತದ omedia ನೆಟ್ವರ್ಕ್ನ ಮುಖ್ಯಸ್ಥ, ರಣತಂತ್ರಗಳನ್ನು ಹೆಣೆದಿದ್ದ ವ್ಯಕ್ತಿ. omedia ನೆಟ್ವರ್ಕ್ ಬಲಪಡಿಸೋದ್ರ ಹಿಂದೆ ಈತನ ಶಕ್ತಿ ಕೂಡ ಇದೆ. ಈ ವರದ್ ಪಾಂಡೆ ಅಲ್ಲೇ ಕೆಲಸ ಮಾಡ್ತಾ ಇದ್ರು. ಇದಕ್ಕಿಂತ soros ಮತ್ತೆ Congress ಲಿಂಕ್ ಬಗ್ಗೆ ಏನು ಹೇಳ್ಬೇಕ್ರಿ? ಮೊನ್ನೆ ಅದಾನಿ ವಿರುದ್ಧ arrest warrant arrest warrant court report ಬಂತಲ್ಲ, ಅದರ ಹಿಂದೆ ಕೂಡ ಇರೋದು ಈ George Soros. ಆ ಸಮಯದಲ್ಲಿ bjp ಅದಾನಿಯನ್ನು ಬಿಟ್ಕೊಡ್ಲಿಲ್ಲ. ನಮ್ಮ ದೇಶದ ಉದ್ಯಮಿಯ ವಿರುದ್ಧ ಅಮೆರಿಕದ ನ್ಯಾಯಾಂಗ ವ್ಯವಸ್ಥೆ ದುರ್ಬಳಕೆ ಮಾಡಿಕೊಂಡು ಇಂತಹ ರಿಪೋರ್ಟ್ ಹೊರಗೆ ಬಂದರೆ ನಮ್ಮ ದೇಶದವರನ್ನು ನಾವು ಯಾಕೆ ಬಿಟ್ಕೊಡ್ಬೇಕು? ಸರಿಯಾದ ಆಲೋಚನೆಗಳಿಲ್ಲದೆ ಮಾತಾಡೋರಿಗೆ ಏನು ಹೇಳೋಕ್ಕಾಗಲ್ಲ. ಯಾಕೋ George Soros ತರಹನೇ rahul gandhi ಮಾತಾಡ್ತಿದ್ದಾರೆ ಅನ್ನೋದು ಬಯಲಾಯಿತು. ಹೇಗೆಂದರೆ George Soros ಹೇಳಿದ್ದ ಮಾತು ಏನಿದೆ, modi ಅದಾನಿಯನ್ನು ರಕ್ಷಿಸ್ತಾರೆ ಅಂತ, ಅದೇ ಮಾತನ್ನ ಇಲ್ಲಿ rahul gandhi ಹೇಳ್ತಾನೇ ಇರ್ತಾರೆ. ನಿಜ ಅಲ್ವೇನ್ರಿ? ಎಲ್ಲರೂ rahul gandhi ಹೇಳಿದಾಗ ಏನೋ rahul gandhi ಹೇಳಿದ್ದು ನಿಜ ಇರಬೇಕು ಅಂತ ಸ್ವಲ್ಪ ಅನ್ಕೊಂಡಿದ್ರು. ಆದರೆ ಆ ಮಾತನ್ನು ಮೊದಲು ಹೇಳಿರೋದು George Soros ಅನ್ನೋ ಬಾಡಿ ಹೋಗಿರೋ ಈ ಸೋರೆಕಾಯಿ. ಅದನ್ನ rahul gandhi ಹೇಳ್ತಾ ಇದ್ದಾರೆ. ಅದರಲ್ಲಿ ಒಂದು ಪದ ಕೂಡ ಬಳಕೆಯಲ್ಲಿ ವ್ಯತ್ಯಾಸ ಆಗಿಲ್ಲ. ಆಗದ ರೀತಿ ಹೇಳ್ತಾರೆ ಅಂದ್ರೆ ಏನು ಹೇಳ್ಬೇಕ್ರಿ ಈ ರಾಹುಲನ ಕತೆನ? ಇನ್ನೊಂದು ಕಡೆ donald trump ಬೇರೆ ಅಮೆರಿಕದ ನ್ಯಾಯಾಂಗ ವ್ಯವಸ್ಥೆಯನ್ನ ಬೈಡನ್ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ ಅನ್ನೋ ಕೆಲವು ಸತ್ಯಾಂಶವನ್ನು ತೆಗೆದಿಟ್ಟಿದ್ದಾರೆ. ಪದೇ ಪದೇ soros ಮತ್ತೆ ಕೆಲ ಶಕ್ತಿಗಳು, ನಮ್ಮ ದೇಶದ ಕೆಲ ವ್ಯಕ್ತಿಗಳು ಅವರು ಯಾರು ಅಂತ ಪದೇ ಪದೇ ಹೇಳಬೇಕಾಗಿಲ್ಲ ಬಿಡಿ. ಒಂದಲ್ಲ ಒಂದು ಸಂಚು ರೂಪಿಸ್ತಿರೋ ಹೊತ್ತಲ್ಲಿ omedia ನೆಟ್ವರ್ಕ್ ಭಾರತದಿಂದ ಹೊರಗೆ ಹೋಗ್ತಾ ಇದೆ. ಹಾಗಾದ್ರೆ ಭಾರತದ ವಿರುದ್ಧ ಸಂಚು ರೂಪಿಸ್ತಿದ್ದ ಸೋರಸ್ಗೆ ಶಾಕ್ ಕೊಟ್ಟಿದ್ದಾರೆ modi ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ನೆಟ್ವರ್ಕ್ ಹೊರಗೆ ಹೋಗೋದ್ರಿಂದ ಭಾರತಕ್ಕೆ ಏನಾದರೂ ತೊಂದರೆ ಆಗುತ್ತಾ ಅಥವಾ ನಷ್ಟ ಆಗುತ್ತಾ ಅಂದ್ರೆ ಖಂಡಿತ ಇಲ್ಲ. ಯಾಕಂದ್ರೆ ಆ ನೆಟ್ವರ್ಕ್ ಲಿಂಕ್ ಇದ್ದ ವ್ಯಕ್ತಿಗಳು ಮೀಡಿಯಾಗೆ ಫಂಡಿಂಗ್ ಆದರೆ ಭಾರತದ ವಿರುದ್ಧ ಪ್ರಚಾರ ಮಾಡ್ತಿದ್ರು.
ಭಾರತದ ವಿರುದ್ಧ ಪ್ರಚಾರ ಮಾಡೋರೆಲ್ಲ ಭಾರತದಲ್ಲಿ ಯಾಕೆ ತಾನೇ ಇರಬೇಕು? ಈ George Soros ಇಷ್ಟು ವರ್ಷ ಒದ್ದಾಡಿ ಸಾಕಾಗಿದೆ. ಅದು ರಾಹುಲ್ ಗಾಂಧಿಯನ್ನ ಪ್ರಧಾನಿ ಮಾಡಬೇಕು ಅಂತ, Congress ಅನ್ನು ಗೆಲ್ಲಿಸಬೇಕು ಅಂತ, Congress ಗೆದ್ರೆ ನನಗೂ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಮಾಡಿಕೊಳ್ಬಹುದು ಅಂತ. ನಾನು ಎಷ್ಟೇ ದುಡ್ಡನ್ನು rahul gandhi ಮತ್ತೆ Congress ಪಕ್ಷದ ಮೇಲೆ ಸುರಿದ್ರೂ ಅದು ಫಲ ಕೊಡಲ್ಲ ಅಂತ ಗೊತ್ತಾಗಿ ಈಗ ಕಿತ್ಕೊಂಡು ಹೋಗ್ತಾ ಇದೆ. ಇದರಿಂದ ಭಾರತಕ್ಕೆ ನಷ್ಟ ಆಗಲ್ಲ, ಆದರೆ ರಾಹುಲ್ ಗಾಂಧಿಗೆ ಮಾತ್ರ ನಷ್ಟ ಅಂತೂ ಆಗೇ ಆಗುತ್ತೆ. ಯಾಕಂದರೆ ಮುಂದಿನ ಚುನಾವಣೆ ಬರುವಷ್ಟರಲ್ಲಿ ಹೊಸ ಇನ್ವೆಸ್ಟರ್ನ ಹುಡುಕಬೇಕು, ಜೊತೆಗೆ ಮುಂದಿನ ಚುನಾವಣೆಗಳನ್ನು Congress ನಡೆಸೋಕೆ ಕಷ್ಟ ಆಗುತ್ತೆ. ಇಷ್ಟು ದಿನ ಈ omedia ನೆಟ್ವರ್ಕ್ನಿಂದ ಫಂಡಿಂಗ್ ಆಗಿದ್ದರಿಂದ ಕೆಲ ಮೀಡಿಯಾಗಳು rahul gandhi ಮತ್ತು Congress ಪರ ಮಾತಾಡ್ತಿದ್ರು. ಅವರಿಗೆ ಈಗ ಲಾಭ ಇಲ್ಲ ಅಂದರೆ ರಾಹುಲ್ ಪರ ಯಾಕೆ ಮಾತಾಡ್ತಾರೆ ಹೇಳಿ? ಏನಾದರೂ ಈ George Soros ಮಹಾರಾಷ್ಟ್ರದ ಚುನಾವಣೆಯಲ್ಲಿ Congress ನ ಸಾಧನೆಯನ್ನು ನೋಡಿ ಭಯ ಬಿದ್ದು ಭಾರತವನ್ನು ಬಿಟ್ಟು ಓಡಿ ಹೋಗೋ ಯೋಚನೆ ಮಾಡಿದ್ರಾ? ಇರಬಹುದು. ಹೇಳಿ ಕೇಳಿ soros ಒಬ್ಬ ಇನ್ವೆಸ್ಟರ್, ಹಾಕಿದ ಬಂಡವಾಳಕ್ಕೆ ಲಾಭ ನೋಡ್ತಾನೆ. ಅದು ಬರಲ್ಲ ಅಂತ ಗೊತ್ತಾದರೆ ಅಲ್ಲಿಂದ ಕಾಲು ಕಿತ್ತು ಜೂಟ್ ಹೇಳ್ತಾನೆ. ಈ soros ಅಮೆರಿಕದಲ್ಲಿ ಇದ್ದಾನೆ, ಆದರೆ ಈತ ಯಹೂದಿ ಕಣ್ರಿ. ಆದರೆ ಯಹೂದಿಗಳಿಗೆ ಇವನ ನೆರಳನ್ನು ಕಂಡ್ರೂ ಆಗಲ್ಲ. ಅಂತಹ ವ್ಯಕ್ತಿ ಇವನು ಅಂದರೆ ಯೋಚನೆ ಮಾಡಿ ಹೇಗಿರಬೇಕು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಇದು ಗೆಳೆಯರೆ, soros ಅನ್ನೋ ಸೋರೆಕಾಯಿ rahul ಗಾಂಧಿಯನ್ನು ಒಂಟಿಯಾಗಿ ಬಿಟ್ಟು ತನ್ನ ಇನ್ವೆಸ್ಟ್ಮೆಂಟನ್ನೆಲ್ಲ ವಾಪಸ್ ತಗೊಂಡು omedia ನೆಟ್ವರ್ಕನ್ನು ಕಿತ್ತಾಕಿ ಓಡಿ ಹೋಗೋಕೆ ಹೊರಟಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.